ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವರುಣನ ಅಬ್ಬರಕ್ಕೆ ತತ್ತರಿಸಿ ಹೋಗಿದೆ ರಾಜಸ್ಥಾನ. ಭಾರೀ ಮಳೆಯಿಂದಾಗಿ ಪ್ರವಾಹದ ಸ್ಥಿತಿ ನಿರ್ಮಾಣವಾಗಿದೆ. ಕಳೆದ 24 ಗಂಟೆಗಳಲ್ಲಿ ಮಳೆಯಿಂದ 10 ಜನರು ಸಾವನ್ನಪ್ಪಿದ್ದಾರೆ. ರಾಜಸ್ಥಾನ ಅಂದ್ರೆ ಮರುಭೂಮಿ, ಮರುಭೂಮಿ ಅಂದ್ರೆ ರಾಜಸ್ಥಾನ ಅಂತಾನೆ ಫೇಮಸ್. ಆದ್ರೆ ನೋಡಿ, ಈಗ ರಾಜಸ್ಥಾನದಲ್ಲಿ ಪ್ರವಾಹದ ವಾತಾವರಣ. 10 ಜನರು 24 ಗಂಟೆಯಲ್ಲಿ ಬಲಿಯಾಗಿದ್ದಾರೆ. ವಾಯುಭಾರ ಕುಸಿತದಿಂದಾಗಿ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಅಜ್ಮೀರ್, ಪುಷ್ಕರ್, ಬುಂಡಿ, ಸವಾಯಿ ಮಾಧೋಪುರ್, ಪಾಲಿಯಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಪ್ರವಾಹದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಮಾಧೋಪುರದಲ್ಲಿ 4 ವರ್ಷದ ಮಗು ಸೇರಿ 6 ಜನ ಸಾವನ್ನಪ್ಪಿದ್ದಾರೆ. ಅಜ್ಮೀರ್ನ ಕಿಶನ್ಗಢದಲ್ಲಿ ಕೊಳದಲ್ಲಿ ಮುಳುಗಿ 4 ದುರ್ಮರಣ ಅಪ್ಪಿದ್ದಾರೆ. ಇನ್ನು ಅಜ್ಮೀರ್ನ ರಸ್ತೆಗಳಲ್ಲಿ ಪ್ರವಾಹದ ವಾತಾವರಣನೇ ಇದೆ. ಗಮನಿಸ್ತಾ ಇದ್ದೀರಾ ದೃಶ್ಯಗಳನ್ನ. ಎಲ್ಲಿ ನೋಡಿದ್ರು ಕೂಡ ಎಲ್ಲಾ ಕಡೆನೂ ನೀರೋ ನೀರು. ನೀರಿನಲ್ಲಿ ಕೊಚ್ಕೊಂಡು ಬಂದಂತ ವ್ಯಕ್ತಿ ಅದೃಷ್ಟವಶಾತ್ ಪಾರಾಗಿದ್ದಾನೆ. ಈ ರೀತಿಯ ಘಟನೆಗಳು ಅಲ್ಲಿ ಪ್ರತಿನಿತ್ಯವೂ ಕೂಡ ಕ್ಷಣ ಕ್ಷಣಕ್ಕೂ ಸಿಗ್ತಾನೆ ಇದೆ. ಅನೇಕರು ನೀರಲ್ಲಿ ಕೊಚ್ಕೊಂಡು ಹೋಗ್ತಿದ್ದಾರೆ, ಸಾವನ್ನಪ್ತಿದ್ದಾರೆ, ಮನೆಗಳಿಗೆ ನೀರು ನುಗ್ತಾ ಇದೆ, ರಸ್ತೆಗಳೆಲ್ಲ ಜಲಾವೃತ. ಗಮನಿಸ್ತಾ ಇದ್ದೀರಾ ದೃಶ್ಯಗಳನ್ನ.